ರೂಮೇ ತೋರಿಸಿಲ್ಲ ಫ್ರೆಂಡ್ಸ್ಗೆ ಹೆಂಗಿತ್ತು ರೂಮು ಅಂತ. ವಾಶ್ರೂಮ್.
ಎಲ್ಲ ರಿವ್ಯೂ ವೈಸ್ ಚೆನ್ನಾಗಿದೆ.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಟೈಮ್ ಬಂದ್ಬಿಟ್ಟು ಫೈವ್ ಫಾರ್ಟಿ ಫೈವ್ ಆಗ್ತಾಯಿದೆ. ಸೊ ರೆಡಿಯಾಗಿದ್ದೀವಿ, ಹೊರಡೋಣ ಅಂದ್ಬಿಟ್ಟು. ಟ್ರೈನ್ ಇರೋದು ಬಂದ್ಬಿಟ್ಟು ಏಳು ಹತ್ತಕ್ಕೆ vandebharat train ಇರೋದು. ಸೊ ನಾವು ಇಲ್ಲಿ ಕೆಳಗಡೆ ಹೋಗಿ ಚೆಕ್ಔಟ್ ಮಾಡಿಬಿಟ್ಟು ಆಮೇಲೆ ಇದು ಆಟೋ ಹತ್ಕೊಂಡು ನಾವು ಸ್ಟೇಷನ್ಗೆ ಹೋಗೋಷ್ಟು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಒಂದು ಅರ್ಧ ಗಂಟೆ ಸಾಕು ಅಂತ ಅವ್ರು ಹೇಳಿದ್ರು. ಯಾವುದಕ್ಕೂ ಒಂದು ತರ್ಟಿ ಮಿನಿಟ್ಸ್ ಅರ್ಲಿನೇ ಇದ್ದರೆ ಒಳ್ಳೆಯದು ಅಂಥೇಳಿ ಅಂದ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ರೆಡಿಯಾಗಿ ಹೊರಟಿದ್ದೀವಿ.
ಸೈಡ್ ವಾಶ್
ಸೊ ಶಿಶಿರು, ಮೇಘನಾ ಎಲ್ಲರೂ ರೆಡಿಯಾಗಿ ಹೊರಟಿದ್ದೀವಿ. ಇವಾಗ ಹೊರಡೋಣ ಬನ್ನಿ ಅಷ್ಟೇ. ನಿನ್ನೆ ಅಂತೂ ಫುಲ್ಲು ಟಯರ್ಡಾಗಿ ಮಲ್ಕೊಂಬಿಟ್ಟಿದ್ದೆ. ಮತ್ತು ಅಲ್ಲಿ ದೇವಸ್ಥಾನದಿಂದ ಅಲ್ಲೆಲ್ಲ ಸುತ್ತಾಡ್ಕೊಂಡು ಬಂದಮೇಲಂತೂ ನನಗೆ vlog ಮಾಡೋಕ್ಕೆ ಆಗೇ ಇಲ್ಲ. ಇವ್ರು ಮತ್ತೆ ಇನ್ನೊಂದ್ಸಲ ಊಟ ಎಲ್ಲ ತಿನ್ಕೊಂಡು ಹೋಗಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದರು. ಬಟ್ ನನ್ನ ಕೈಲಿ ಆಗಲಿಲ್ಲ ಹೋಗೋಕ್ಕೆ. ನಾನು ಇಲ್ಲೇ ಇಡ್ಲಿ ತರಿಸ್ಕೊಂಡು ತಿಂದೆ. ಅದು ಒಂದು ಇಡ್ಲಿನೂ ತಿನ್ನೋಕ್ಕಾಗಿಲ್ಲ ಪೂರ್ತಿಯಾಗಿ, ನನ್ನ ಮಗನೇ ತಿನ್ಕೊಂಡ ಪಾಪ. ವಾಮಿಟ್ ಆಗಿದ್ರಿಂದ ಒಂಥರ ಸುಸ್ತು, ಈ ಸೆಕೆಗೆ ತಲೆ ಚಕ್ಕರ್ ಬಂದಂಗೆ ಆಗ್ತಾಯಿತ್ತು. ಸೊ ಮಲ್ಕೊಂಬಿಟ್ಟಿದ್ದೆ. ಇವಾಗ ಫ್ರೆಶ್ ಆಗಿ ಎದ್ಬಿಟ್ಟು ರೆಡಿಯಾಗಿ ಹೊರಡ್ತಾ ಇದ್ದೀವಿ. ಬನ್ನಿ ಹೊರಡೋಣ. ಮೇಘನಂತೂ ಫುಲ್ ಫ್ರೆಶ್ ಆಗಿ ರೆಡಿ ಆಗ್ಬಿಟ್ಟಾಳೆ.
ಏ ಫ್ರೆಶ್ ಆಗೇನು ಇಲ್ಲಪ್ಪ, ಜಸ್ಟ್ ಫೇಸ್ ವಾಶ್ ಮಾಡ್ಕೊಂಡು ರೆಡಿ ಆಗಿದ್ದೀನಿ ಅಷ್ಟೇ. ಮನೆಗೆ ಹೋಗ್ಬಿಟ್ಟು ಆರಾಮಾಗಿ ಫ್ರೆಶ್ ಅಪ್ ಆಗೋಣ.
ನಾವು ಸ್ಟೇ ಆಗಿದ್ದಂಥ ಹೋಟೆಲ್ ಬಂದು ಪ್ಯೂರ್ ವೆಜ್ ಉಡುಪಿ ರೆಸಿಡೆನ್ಸಿ ಏನೋ ಇತ್ತು. ಸೊ ಇದು ಬಂದುಬಿಟ್ಟು ಮಂತ್ರಾಲಯ ಆರ್ಚ್ ಬರುತ್ತಲ್ಲ, ಅಲ್ಲಿಂದ ಮೂರನೇದು ನಾಲ್ಕನೇದು ಹೋಟೆಲ್ ಅಂತ ಅಂದ್ಕೊಳ್ತೀನಿ. ಸೊ ಅಲ್ಲಿ ಹೋಗಿದ್ದು. ಮತ್ತು ಅಲ್ಲಿ ಏನಪ್ಪ ಅಂತ ಹೇಳಿದ್ರೆ ಹೋಟೆಲ್ಗಳಲ್ಲಿ ಟ್ವೆಲ್ ಅವರ್ ಬೇಸ್ ಇದಾಗುತ್ತೆ, ಚಾರ್ಜ್ ಆಗುತ್ತೆ. ಬಟ್ ನಾವು ಫಸ್ಟೇ ನಮ್ಮದು ರಿಟರ್ನ್ ಬುಕ್ ಆಗಿತ್ತಲ್ವ ಟಿಕೆಟು, ಹಾಗಾಗಿ ನಾವು ಫಸ್ಟೇ ಹೇಳಿದ್ವಿ ಟ್ವೆಂಟಿ ಫೋರ್ ಅವರ್ಸ್ ಬೇಕು ಅಂತ. ಸೊ ಹಾಗಾಗಿ ಅವರು ವೀಕ್ ಡೇಸ್ ಆಗಿದ್ದರಿಂದ ಟೂ ತೌಸಂಡ್ಗೆ ಮಾತಾಡಿದ್ರು. ವೀಕೆಂಡಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿನೇ ಇರುತ್ತೆ, ಕಾಸ್ಟ್ಲಿ ಇರುತ್ತೆ. ಸೊ ಲಾಸ್ಟ್ ಟೈಮ್ ಒಬ್ಬರು ಒಂದು ಲಾಸ್ಟ್ ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿ ಹೇಳಿ ಕೇಳಿದ್ದೀರಾ, ಎಷ್ಟಾಗುತ್ತೆ ರೂಮ್ ಯಾವುದು ಎಲ್ಲ ನಮಗೆ ಡೀಟೇಲ್ ಕೊಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಹೇಳ್ತಾ ರೂಮಿಂದ ದೇವಸ್ಥಾನಕ್ಕೆ ವಾಕೇಬಲ್ ಡಿಸ್ಟೆನ್ಸ್ ಇತ್ತು. ಸೊ ಹಾಗಾಗಿ ನಮಗೇನು ತೊಂದರೆ ಆ ಥರ ಎಲ್ಲ ಏನೂ ಆಗಲಿಲ್ಲ. ಮಾರ್ನಿಂಗ್ ಬರುವಾಗಲೂ ಕೂಡ ಅಲ್ಲಿ ದೇವ್ರಿಗೆ ಅಭಿಷೇಕ ಎಲ್ಲ ನಡೀತಾ ಇತ್ತು, ಅದು ಡಿಸ್ಪ್ಲೇನಲ್ಲಿ ಹಾಕಿದ್ರು. ಸೊ ಹಾಗೆ ನೋಡಿಕೊಂಡು ದೇವ್ರಿಗೆ ಕೈ ಮುಕ್ಕೊಂಡು ಅಲ್ಲಿಂದ ಹೊರಟಿದ್ದು. ನಾವು ಹೊರಟಿದ್ದು ಸಿಕ್ಸ್ ಓ ಕ್ಲಾಕಿಗೆ. ಹೊರಗಡೆ ಬಂದ ತಕ್ಷಣವೇ ಆಟೋದವ್ರು ಇರ್ತಾರೆ. ನಾವು ಸ್ಟೇಷನ್ ಅಂತ ಹೇಳಿದ್ರೆ ಅವರೇ ಪರ್ ಹೆಡ್ ಅಂದರೆ ಒಂದು ಸೀಟಿಗೆ ಐವತ್ತು ರೂಪಾಯಿ ಅಂಥೇಳಿ ಮಾತಾಡಿದ್ರು. ಸೊ ಫಿಫ್ಟಿ ರುಪೀಸ್ ಸೀಟ್ ಮಾಡಿಕೊಂಡು ಎರಡು ಫ್ಯಾಮಿಲಿ ನಾವು ಅಲ್ಲಿಂದ ಸ್ಟೇಷನ್ಗೆ ಹೊರಟ್ವಿ. ಸೊ ಆಲ್ಮೋಸ್ಟ್ ಅಲ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ರೈಲ್ವೆ ಸ್ಟೇಷನ್ಗೆ ಹೋದ್ರಿ ಅನ್ನೋ ಅಂದರೆ ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಒಳಗಡೆ ನಾವು ರೈಲ್ವೆ ಸ್ಟೇಷನ್ಗೆ ಹೋದ್ವಿ. ಸೊ ಇದ್ರ ಅಲ್ಲಿಂದ ಬರುವಾಗ ಸನ್ರೈಸ್ ಆಗ್ತಾಯಿತ್ತು, ಅದನ್ನು ವೀಡಿಯೋ ಮಾಡಿರೋದು ನನ್ನ ಮಗ ಈ ರೀತಿಯಾಗಿ ಮಾಡಿದ್ದಾನೆ. ನಿಯರ್ಲಿ ಸಿಕ್ಸ್ ಫಾರ್ಟಿ ಫೈವ್ ಒಳಗಡೆನೆ ನಾವು ರೈಲ್ವೆ ಸ್ಟೇಷನ್ಗೆ ಹೋಗಿ ತಲುಪಿದ್ವಿ. ಮೊದಲು ಭಯ ಆಗ್ತಾಯಿತ್ತು ನನಗೆ, ಹೆಂಗಪ್ಪ ಗೊತ್ತಿಲ್ವಲ್ಲ ನಮಗೆ ಸ್ಟೇಷನ್ ಎಷ್ಟು ದೂರ ಇದೆ, ಎಷ್ಟು ಬೇಗ ಬಿಡಬೇಕು ಆ ಥರ ಎಲ್ಲ ನಮ್ಗೆ ಗೊತ್ತಿರಲಿಲ್ಲ. ಬಟ್ ಹೋಟೆಲ್ ಅವರೇ ಹೇಳಿದ್ರು ಆರಾಮಾಗಿ ಏನು ತೊಂದರೆ ಇಲ್ಲ, ನೀವು ಆರು ಗಂಟೆಗೆ ಬಿಟ್ರೂ ಆಟೋಗಳು ಸಿಗುತ್ತೆ. ಅಂದರೆ ಹೋಗೋರು ಇರ್ತಾರಲ್ವ ತುಂಬ ಜನ ಸ್ಟೇ ರೈಲ್ವೆ ಸ್ಟೇಷನ್ಗೆ, ಸೊ ಅವ್ರ ಜೊತೆ ನೀವು ಹೋಗ್ಬೋದು ಅಂತೇಳಿ ಅದೇ ರೀತಿ ನಾವು ಕೂಡ ಪ್ಲ್ಯಾನ್ ಮಾಡಿಕೊಂಡು ಸ್ಟೇಷನ್ಗೆ ಬಂದ್ವಿ. ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು ನಮ್ಮ ಟ್ರೈನ್ ಏನಿದೆ ಅದು ಸೆವೆನ್ ತರ್ಟಿಗೆ ಬರುತ್ತೆ ಅಂತ. ನಾವು ಮುಂಚೆನೇ ವಂದೇ ಭಾರತ್ ಟ್ರೈನಿಗೆ ನಾವು ಬುಕ್ ಬುಕ್ಕಿಂಗ್ ಮಾಡ್ಕೊಂಡಿದ್ವಿ ಫಿಫ್ಟೀನ್ ಡೇಸ್ ಬಿಫೋರೇನೆ, fifteen or one week before ನಾವು ವಂದೇ ಭಾರತ್ ಟ್ರೈನಿಗೆ ಬುಕ್ ಮಾಡಿದ್ವಿ. ಆ ಕಡೆಯಿಂದ ಸೆವೆನ್ ಟೆನ್ನಿಗೆ ಬರುತ್ತೆ ಮಂತ್ರಾಲಯದ. ಅದು ಯಾವ ಕಡೆಯಿಂದ, ಅದು ಕಲಬುರ್ಗಿ ಅಂದ್ಕೊಳ್ತೀನಿ ನಾನು, ಮೇ ಬಿ ಅಲ್ಲಿಂದ ಬರುತ್ತೆ ಅದು ಟ್ರೈನು. ಸೊ ಸೆವೆನ್ ತರ್ಟಿ ಇತ್ತಲ್ವ, ಸೊ ಅಲ್ಲೇ ಏನಾದ್ರು ತಿಂಡಿ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ತಿಂಡಿ ತೊಗೊಂಡ್ವಿ. ಬಟ್ ನಮಗೇನು ಅಷ್ಟು ಇಷ್ಟ ಆಗಿಲ್ಲ ಅಲ್ಲಿ ತಿಂಡಿನ. ಅವ್ರು ಹಂಗೂ ಕೇಳ್ತಾಯಿದ್ರು, ಯಾಕೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀರಾ ಏನಕ್ಕೆ ಅಂತೇಳಿ. ಏನಿಲ್ಲ, ನಮ್ಮದು ಈ ಥರ ಯೂಟ್ಯೂಬ್ ಚಾನಲ್ ಇದೆ, ಅದನ್ನು ತೋ ಇದು ಮಾಡೋದಕ್ಕೆ ಅದಕ್ಕೋಸ್ಕರ ಅಷ್ಟೇ ವೀಡಿಯೋ ಮಾಡ್ಕೊಳ್ತಾ ಇರೋದು ಅಂತ. ಒಂದು ಟ್ವೆಂಟಿ ಮಿನಿಟ್ಸ್ ನಾವು ವೇಟ್ ಮಾಡಿದಾಗ ಕರೆಕ್ಟ್ ಸೆವೆನ್ ತರ್ಟಿ ಅವ್ರು ಏನಲ್ಲಿ ಟೈಮಿಂಗ್ಸಲ್ಲಿ ಕೊಡ್ತಾರಲ್ವ ಸ್ಟೇಷನಲ್ಲಿ, ಸೊ ಅದೇ ಟೈಮಿಂಗ್ಸಿಗೆ ಕರೆಕ್ಟಾಗಿ ನಮ್ಮ ಟ್ರೈನ್ ಏನಿದೆ ಅದು ಬಂತು. ಫಸ್ಟ್ ಟೈಮ್ ನಾವು ವಂದೇ ಭಾರತ್ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾ ಇರೋದು. ಹೋಗುವಾಗಂತೂ ನಿಜವಾಗ್ಲೂ ಒಂಥರ ಕಂಫರ್ಟೇಬಲ್ ಇಲ್ಲ, ಬಸ್ಸು ಸೆಕೆ ತುಂಬಾ ಒಂಥರ ಇದಾಗ್ತಾಯಿತ್ತು, ಆಗಲಿಲ್ಲ, ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗ್ತಾಯಿತ್ತು. ಬರುವಾಗಾದರೂ ಟ್ರೈನ್ ಜರ್ನಿ ಹೇಗಿರುತ್ತೋ ಅನ್ನೋದೊಂದು ಕ್ಯೂರಿಯಾಸಿಟಿ, ಜೊತೆಗೆ ನನ್ನ ಮಗನ ತುಂಬ ದಿನದ ಆಸೆ ಒಂದು ಇದು, ವಂದೇ ಭಾರತ್ ಟ್ರೈನಲ್ಲಿ ಹೋಗಬೇಕು ಅಂತ. ಅವನು ಆ್ಯಕ್ಚುಲಿ ನಾವು ಇಲ್ಲಿಂದ ಹೋಗುವಾಗ ಬುಕ್ಕು ಬಸ್ ಬುಕ್ ಮಾಡಿದಾಗಲೂ ಕೂಡ ಅವನು ನನ್ನನ್ನು ಕರ್ಕೊಂಡು ಹೋಗ್ತೀನಿ ಅಂತೇಳಿ, ನೀನು ವಂದೇ ಭಾರತ್ ಟ್ರೈನಲ್ಲಿ ಯಾಕೆ ಬಸ್ ಬುಕ್ ಮಾಡಿದೆ ಅಂತಲೂ ಕೇಳಿದ. ಸೊ ಅವನ ಸಲುವಾಗಿ ನಾನು ಆ ಕಡೆಯಿಂದ ರಿಟರ್ನ್ ಬರ್ತಾ ವಂದೇ ಭಾರತ್ ಟ್ರೈನಿಗೆ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಬುಕ್ ಮಾಡಿದ್ವು. ಆ್ಯಕ್ಚುಲಿ ಈ ಕಡೆಯಿಂದನೂ ಪ್ಲ್ಯಾನ್ ಮಾಡಿದ್ವಿ, ಬಟ್ ನಮ್ಗೆ ಆ ಟೈಮಲ್ಲಿ ಆ ಸೀಟ್ ಅವೈಲಬಲ್ ಇರಲಿಲ್ಲ. ಸೊ ಆ ಕಡೆಯಿಂದ ಅವೈಲಬಲ್ ಇತ್ತು ಅಂತ ಹೇಳ್ಬಿಟ್ಟು ರಿಟರ್ನ್ ಬರುವಾಗ ನಾವು ಬುಕ್ ಮಾಡಿಕೊಂಡು ಫಸ್ಟೇ ಪ್ಲ್ಯಾನ್ ಮಾಡ್ಕೊಂಡು ಒನ್ ಡೇ ಅಲ್ಲಿ ಸ್ಟೇ ಆಗೋಣ ಅಂತ. ಸೊ ಒಂದು ರೀತಿ ನಾವು ಆ ರೀತಿ ಅಂದ್ಕೊಂಡು ಹೋಗಿದ್ದೆ ಒಳ್ಳೇದಾಯಿತು. ಯಾಕೆಂದರೆ ಒಂದೇ ದಿನ ಆ ಬಿಸಿಲಲ್ಲಿ ನಮಗಾಗಿಲ್ಲ, ನನಗಾಗಿಲ್ಲ ಪರ್ಸ್ನಲಾಗಿ. ಜೆ ದೇವ್ರ ಜರ ದೇವ್ರ ದರ್ಶನ ಮಾಡಿಕೊಂಡು ಸುತ್ತಮುತ್ತ ಎಲ್ಲ ಪ್ಲೇಸ್ ನೋಡ್ಕೊಂಡು ಮತ್ತೆ ರಿಟರ್ನ್ ಬರ್ತೀನಿ ಅಂದರೆ ಖಂಡಿತ ನಾನು ಸುಸ್ತಾಗ್ಬಿಡ್ತಾಯಿದ್ದೆ. ಸೊ ಒಂದು ರೀತಿ ಬೆಟರೇ ಅನ್ನಿಸ್ತು ನಾವು ಈ ರೀತಿ ಟ್ರೈನ್ ನೆಕ್ಸ್ಟ್ ಡೇ ಬುಕ್ ಮಾಡ್ಕೊಂಡಿದ್ದು. ಸೊ ಅಲ್ಲಿಂದ ಇದು ಸೆವೆನ್ ಟೆನ್ನಿಗೆ ಇರೋದು ಟ್ರೈನು. ಮಂತ್ರಾಲಯದಿಂದ ಡೈಲಿ ಒಂದೇ ಟೈಮ್ ಅನಿಸುತ್ತೆ ಇದು ಬರೋದು. ಅದಾದಮೇಲೆ ಟ್ರೈನ್ ಹತ್ತಿ ಕುತ್ಕೊಂಡ್ವಿ, ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ನಿಜವಾಗ್ಲೂ ಅಲ್ಲಿವರೆಗೂ ಎಷ್ಟು ಸೆಕೆ ಸೆಕೆ ಅಂತೇಳಿ ಅಂದ್ಕೊಂಡು ಇದು ಮಾಡಿದ್ದು. ಆ ಕಡೆಯಿಂದ ಅಲ್ಲಿ ಟ್ರೈನ್ ಹತ್ತಿದ ತಕ್ಷಣ ನನಗೆ ಫುಲ್ಲು ಚಳಿ ಸ್ಟಾರ್ಟ್ ಆಗಿಬಿಡ್ತು. ಫುಲ್ ಜರ್ಕಿನೆಲ್ಲ ಹಾಕ್ಕೊಂಡು ಕ್ಯಾಪೆಲ್ಲ ಹಾಕ್ಕೊಂಡು ಕವರ್ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ನನ್ನ ಮಗನಿಗೆ ಅವನು ವಿಂಡೋ ಸೀಟ್ ಬೇಕು ಬೇಕು ಅಂತೇಳಿ ಕೇಳ್ತಾ ಇದ್ದಿದ್ದಕ್ಕೂ ಕರೆಕ್ಟಾಗಿ ಅವನಿಗೆ ವಿಂಡೋ ಸೀಟೇ ಸಿಕ್ಕಿತ್ತು. ಸೊ ಮೇಘನಾಗೆ ಮತ್ತು ನನ್ನ ಮಗನಿಗೆ ಇಬ್ರಿಗೂ ವಿಂಡೋ ಸೀಟ್. ಸೊ ನಾವು ಬುಕ್ಕಿಂಗ್ ಮಾಡಿದ್ದು ಬಂದ್ಬಿಟ್ಟು ವಿತೌಟ್ ಫುಡ್ಡು. ಆದರೂ ಕೂಡ ನಮಗೆ ಹೋಗಿದ ತಕ್ಷಣ ಎಲ್ಲರಿಗೂ ಒಂದೊಂದು ಬಾಟ್ಲು, ಅಂದರೆ ನಾವು ಬೇಕು ಅಂತ ಅನಿಸಿದ್ರೆ ನೀರು ಬಾಟ್ಲು ಕೂಡ ಅವರೇ ಕೊಡ್ತಾರೆ. ಸೊ ನಾನು ಅಂದ್ಕೊಂಡಿದ್ದೆ ನೀರು ಬಾಟ್ಲಿಗೂ ಕೂಡ ಪೇ ಮಾಡಿ ತೊಗೊಳ್ಬೇಕೇನೋ ಅಂತ, ಬಟ್ ಪೇ ಏನು ಮಾಡೋಂಗಿಲ್ಲ, ಹಾಗೆ ಫ್ರೀಯಾಗಿ ನಮಗೆ ನೀರು ಬಾಟ್ಲನ್ನ ಕೊಟ್ಟರು. ನನಗೊಂದು ಮೇಘನಾಗೊಂದು, ಮತ್ತು ಯಾರಿಗೆ ಬೇಕು ಅಂತ ಕೇಳ್ತಾರಲ್ಲ ಸೊ ಅವರಿಗೆ ಕೊಡ್ತಾರೆ ಅಷ್ಟೇ. ಅದಾದಮೇಲೆ ಹಾಗೆ ಹೇಗೂ ಟೂ ಡೇಸಿಂದ ನಮಗಂತೂ ಆ ಸೆಕೆಗೆ ನಿದ್ದೆನೇ ಬಂದಿರಲಿಲ್ಲ. ಸೊ ಹಂಗೆ ಗಾಡಿ ಹತ್ತಿದ ತಕ್ಷಣ ನಮಗೆ ಒಂಥರ ಥಂಡಿಗೆ ಚೆನ್ನಾಗಿ ನಿದ್ದೆ ಬರ್ತಾಯಿತ್ತು. ಸೊ ಒಂದು ಕಡೆ ಯಾವುದೋ ಒಂದು ಪ್ಲೇಸಲ್ಲಿ ಸ್ಟಾಪ್ ಮಾಡಿದರು. ಅಲ್ಲಿ ಹೊರಗಡೆಯಿಂದನೇ ಏನಾದರೂ ತೊಗೋಬೋದು ಅಂತ ಹೇಳಿದ್ರೆ ಈ ಥರ ಉದ್ದಿನ ಉದ್ದಿನವಡೆ ಅಲ್ಲ ಸಾರಿ ಮದ್ದೂರು ವಡೆ ತೊಗೊಳ್ಬೇಕು, ನನ್ನ ಮಗನಿಗೆ ಇಷ್ಟ ಮದ್ದೂರು ವಡೆ ಮದ್ದೂರು ವಡೆ ಅಂತ ಹೇಳ್ದ ಅಂದ್ಬಿಟ್ಟು. ಸೊ ಮದ್ದೂರು ವಡೆ ತೊಗೊಂಡ್ವಿ. ಅದು ಯಾವ ಪ್ಲೇಸ್ ಅಂತ ನನಗೆ ಗೊತ್ತಿಲ್ಲ. ಲಿಟ್ರಲಿ ಒಂದು ಫೋರಿಂದ ಫೈವ್ ಸ್ಟಾಪ್ ಅಷ್ಟೇ ಅನಿಸುತ್ತೆ ನಾವು ಯಲಹಂಕಕ್ಕೆ ಬರೋ ಅಷ್ಟರಲ್ಲಿ ಅವ್ರು ಸ್ಟಾಪ್ ಮಾಡಿದ್ದಂಥದ್ದು. ನಾ ಮಲ್ಕೊಂಬಿಟ್ಟಿದ್ದೆ, ನನಗೆ ಗೊತ್ತೇ ಇರಲಿಲ್ಲ. ಸೊ ಅಲ್ಲಲ್ಲೇ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇದು ಒಂದು ಫುಲ್ಲು ಬೆಟ್ಟಗಳು, ಅದ್ರ ಮೇಲೆ ದೊಡ್ಡ ದೊಡ್ಡ ಫ್ಯಾನ್ ಇದೆಲ್ಲ ಮಾಡಿರ್ತಾರಲ್ಲ ಎಲೆಕ್ಟ್ರಿಕ್ ಇದು ಮಾಡೋದಕ್ಕೆ. ಸೊ ಅದೆಲ್ಲ ಒಂಥರ ವ್ಯೂ ಚೆನ್ನಾಗಿ ಕಾಣ್ತಾಯಿತ್ತು. ಬಟ್ ನನ್ನ ಮಗನ ಸೈಡಿಂದ ಚೆನ್ನಾಗಿ ಕಾಣ್ತಾಯಿತ್ತು, ನನ್ನ ಕಡೆಯಿಂದ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇರಲಿಲ್ಲ. ಆದರೂ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಟ್ರೈನಲ್ಲೇ ಮಲ್ಕೊಂಡಂಗೆ. ಅದಾಗಿ ಹಾಗೆ ಮಲ್ಕೊಳ್ತಾ ಮಲ್ಕೊಳ್ತಾ ಚೆನ್ನಾಗಿ ನಿದ್ದೆನೇ ಮಾಡಿಬಿಟ್ಟಿದ್ದೀವಿ. ಆಲ್ಮೋಸ್ಟ್ ನಮಗೆ ಎಚ್ಚರಿಕೆ ಆದಾಗ ಲೆವೆನ್ ಓ ಕ್ಲಾಕ್ ಏನೋ ಆಗಿತ್ತು. ಆವಾಗ ಫುಡ್ಡಿಗೆ ಆರ್ಡ್ರ್ ಮಾಡಿದ್ವಿ ನಾವು. ಅಂದರೆ ನಾವು ಫಸ್ಟು ಟಿಕೆಟ್ ಬುಕ್ ಮಾಡಿದ್ದು ಬಂದು ವಿತೌಟ್ ಫುಡ್ಡು. ಬಟ್ ಅಲ್ಲಿ ಹೋದ್ಮೇಲೆ ಹೊಟ್ಟೆ ನಮ್ಗೆ ಏನಂದರೆ ಆ ಸ್ಟೇಷನಲ್ಲೂ ಕೂಡ ತಿಂಡಿ ಸರಿಯಾಗಿ ನಮ್ಗೆ ಆಗಿರಲಿಲ್ಲ. ಹಾಗಾಗಿ ನೋಡೋಣ ಟ್ರೈನಲ್ಲಿ ಒಂದು ಸಲ ಇದು ಮಾಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಬುಕ್ ಅಂದರೆ ಅಲ್ಲೇ ಆರ್ಡ್ರ್ ಮಾಡಿದ್ವಿ. ಫಸ್ಟು ನಾವು ಟಿಫನ್ನೇ ಕೇಳಿದ್ದು, ಬ್ರೇಕ್ಫಾಸ್ಟೇ ಕೇಳಿದ್ವಿ. ಬಟ್ ಬ್ರೇಕ್ಫಾಸ್ಟಲ್ಲಿ ಅವರು ಪೂರ್ತಿ ಅವ್ರು ಏನು ಕೊಡ್ತಾರಲ್ಲ ಆ ಪ್ಯಾಕೇಜ್ ಇರಲಿಲ್ಲಂತೆ, ಖಾಲಿಯಾಗಿತ್ತು. ಜಸ್ಟ್ ಉಪ್ಮಾ ಅಷ್ಟೇ ಇದೆ ಅಂತ ಹೇಳಿದ್ರು ಅವರು. ಸೊ ಉಪ್ಮಾ ಆದರೆ ಬೇಡ ಅಂತ ಹೇಳ್ಬಿಟ್ಟು ನಾವು ಫುಡ್ಡಿಗೆ ಆರ್ಡ್ರ್ ಮಾಡಿದ್ವಿ. ಫಸ್ಟೇ ಅವ್ರು ಏನಾದ್ರು ಎಕ್ಸ್ಟ್ರಾ ಇತ್ತು ಅಂದರೆ ಆ ಥರ ಆರ್ಡ್ರ್ ತೊಗೋತಾರೆ. ಒಂದು ಫುಡ್ಡಿಗೆ ಟೂ ಟ್ವೆಂಟಿ ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಈ ರೀತಿಯಾಗಿ ಸರ್ವ್ ಮಾಡಿದ್ರು. ಆ ಫುಡ್ಡಲ್ಲಿ ಏನೇನೆಲ್ಲ ಇತ್ತು ಅಂದರೆ ರೈಸ್ ಇತ್ತು, ಆಮೇಲೆ ಪನ್ನೀರ್ದು ಒಂದು ಗ್ರೇವಿ ಇತ್ತು, ಇನ್ನೊಂದು ಒಂಥರ ಸಾಂಬಾರು ಟೈಪ್ ಏನೋ ಒಂದಿತ್ತು. ಅದಾದಮೇಲೆ ಕರ್ಡ್ ಕೊಡ್ತಾರೆ, ಒಂದು ಕಪ್ಪಲ್ಲಿ ಕರ್ಡ್ ಕೊಡ್ತಾರೆ, ಜೊತೆಗೆ ಎರಡು ಚಪಾತಿ ಕೊಡ್ತಾರೆ. ಸೊ ಎರಡು ಚಪಾತಿ ಅಂದರೆ ಆಲ್ಮೋಸ್ಟ್ ಅಲ್ಲಿ ತುಂಬ ದೊಡ್ಡದಿರಲ್ಲ, ಚಿಕ್ಕ ಚಿಕ್ಕದಿರುತ್ತೆ ಅಷ್ಟೇ. ಆಮೇಲೆ ಉಪ್ಪಿನಕಾಯಿ ಮತ್ತು ಒಂದು ಇದು ಏನು ಹೇಳ್ತಾರೆ ಕಡಲೆದು ಇದು ಮಿಠಾಯಿ, ಏನು ಹೇಳಿ ಚಿಕ್ಕಿ ಚಿಕ್ಕಿ ಕೊಟ್ಟರು. ಸೊ ಇದಿಷ್ಟು ಅವರು ಫುಡ್ಡಿಗೆ ಸರ್ವ್ ಮಾಡಿದಂಥದ್ದು ನಮಗೆ. ಹಾಗೆ ಅದನ್ನು ಕೂಡ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಅಂದರೆ ಹೊಟ್ಟೆ ತುಂಬ ತಿನ್ನಬೇಕು ಆ ಥರದವ್ರಿಗೆ ಅದು ಹೊಟ್ಟೆ ತುಂಬಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಏನಂತ ಹೇಳಿದ್ರೆ ಜಸ್ಟ್ ಒಂಥರ ಸಿಂಪಲಾಗಿ ತಿಂತಾರಲ್ಲ ಆ ಥರದವ್ರಿಗೆ ಹೊಟ್ಟೆ ತುಂಬುತ್ತೆ. ನನಗಂತೂ ನಿಜ ಹೊಟ್ಟೆ ತುಂಬಿಟ್ಟಿತ್ತು ಅದರಲ್ಲೇ. ಮತ್ತು ಒಂದು ಆಲೂಗೆಡ್ಡೆ ಪಲ್ಯ ಕೂಡ ಕೊಟ್ಟಿದ್ದರು ಅವರು. ಸೊ ಇಷ್ಟು ರೈಸು, ಪನ್ನೀರು ಒಂದು ಗ್ರೇವಿ ಮತ್ತು ಒಂದೇನೋ ಸಾಂಬಾರು ಥರ ಇತ್ತು. ಅದಾದಮೇಲೆ ಆಲೂಗೆಡ್ಡೆದು ಡ್ರೈ ರೋಸ್ಟ್ ಥರ ಏನೋ ಮಾಡಿರೋದಿತ್ತು. ಎರಡು ಚಪಾತಿ ಇತ್ತು, ಒಂದು ಬಟ್ಲಲ್ಲಿ ಮೊಸರಿತ್ತು. ಸೊ ಮೊಸರಂತೂ ತುಂಬಾ ಇಷ್ಟ ಆಯಿತು ನನಗೆ.
ಯಲಹಂಕ ಜಂಕ್ಷನ್ ಟ್ವೆಲ್ ತರ್ಟಿಗೆ ಬಂದ್ವಿ ನಾವು. ಇಲ್ಲಿಂದ ಮೇಘನ ಮನೆಗೆ ಹೋಗೋದು, ಅಲ್ಲಿಂದ ಹಸ್ಬೆಂಡ್ ಬಂದು ಕರ್ಕೊಂಡು ಹೋಗ್ತಾರೆ. ಕೆಲಸ ಮುಗಿಸ್ಕೊಂಡು ಬಂದು ಫಸ್ಟ್ ಟೈಮ್ ಬರ್ತಾರೆ ಅಲ್ಲಿ ರೈಲ್ವೆ ಸ್ಟೇಷನ್ಗೆ. ಚೆನ್ನಾಗಿತ್ತು ವಂದೇ ಭಾರತ್ experience ಅಂತೂ ಸಖತ್ತಾಗಿತ್ತು, ಗೊತ್ತೇ ಆಗಿಲ್ಲ. ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಆರಾಮಾಗಿ ಬಂದಿದ್ದಾಯ್ತು. ಊಟ ಎಲ್ಲ ತಿನ್ಕೊಂಡು. ಆ್ಯಕ್ಚುಲಿ ಪ್ಯಾಕೇಜ್ ತೊಗೊಂಡಿರ್ಲಿಲ್ಲ, ಅಲ್ಲಿ ಹೋದ್ಮೇಲೆ ಅಮೌಂಟ್ ಪೇ ಮಾಡ್ಬಿಟ್ಟು ತೊಗೊಂಡ್ವಿ. Okay okay.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ದೇವಸ್ಥಾನದಿಂದ ಬಂದಮೇಲೆ ನಾನು ವ್ಲಾಗ್ನೇ ಮಾಡಿರಲಿಲ್ಲ. ಆ್ಯಕ್ಚುಲಿ ನಾವು ಬಂದಿದ್ದು ಬಂದ್ಬಿಟ್ಟು ನಿನ್ನೆ ನಿನ್ನೆ ಅಂದರೆ ಟ್ಯೂಸ್ಡೇ ಮಧ್ಯಾಹ್ನ ಹನ್ನೆರಡುವರೆಗೆ ನಾವು ಯಲಹಂಕ ಸ್ಟೇಷನ್ ಹತ್ರನೇ ಇದ್ವಿ. ಅಲ್ಲಿಂದ ಮೇಘನ ಮನೆಗೆ ಹೋಗಿ ಮೇಘನ ಮನೆ ಹತ್ರ ಹಸ್ಬೆಂಡ್ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದರು. ಆಮೇಲೆ ನಾವು ಬಂದಿದ್ದು ಮನೆಗೆ ಬರೋ ಅಷ್ಟರಲ್ಲಿ ಸೆವೆನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು ಆಲ್ರೆಡಿ. ಸೊ ಸ್ವಲ್ಪ ಸಿಕ್ಕಾಪಟ್ಟೆ ಒಂಥರ ಸೊ ಟಯರ್ಡ್ ಆಗ್ತಾಯಿತ್ತು. ಹಾಗಾಗಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಮತ್ತು ಕತ್ತು ಬೇರೆ ಯಾಕೋ ತುಂಬ ಇಳ್ಕೊಂಬಿಟ್ಟಿದ್ದೆ. ಅದು ಸ್ಲೀಪಿಂಗ್ ಕೋಚಲ್ಲಿ ಒಂದೇ ಸೈಡ್ ಹಿಂಗೆ ಮಲ್ಕೊಂಡಿದ್ನಲ್ಲ, ಅದಕ್ಕೂ ಏನೋ ಗೊತ್ತಿಲ್ಲ, ಫುಲ್ಲು ಈ ಕಡೆ ಹಿಂಗೆ ಕತ್ತು ಹಿಡ್ಕೊಂಬಿಟ್ಟಿದೆ ನನಗೆ. ಅದು ಪೇಯ್ನ್ ಅಲ್ಲಿ ಅಲ್ಲೇ ಸ್ಟಾರ್ಟ್ ಆಯಿತು. ಬಟ್ ಟ್ಯಾಬ್ಲೆಟ್ ಏನೋ ಹಾಕ್ಕೊಂಡಿಲ್ಲ. ಇವಾಗ ಇಲ್ಲಿ ಬಂದಮೇಲೆ ಹಾಕೋಬೇಕು. ನಿನ್ನೆ ಬಂದವಳು ಟಯರ್ಡ್ ಆಗಿತ್ತು ಅಂತೇಳಿ ಮಲ್ಕೊಂಬಿಟ್ಟೆ ತಿಂದ್ಬಿಟ್ಟು. ಸೊ ಇವಾಗ ಕುರುಬ್ರಳ್ಳಿಗೆ ಹೋಗೋಣ. ನಮ್ಮ ಅತ್ತೆ ಮಾವ ಇವಾಗ ಇದಕ್ಕೆ ಹೋಗ್ತಾ ಇದ್ದಾರೆ, ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಇವಾಗ ಸಂಜೆ. ಸೊ ಹೋಗ್ಬಿಟ್ಟು ಅವ್ರಿಗೂ ಕೂಡ ರಾಘವೇಂದ್ರ ಸ್ವಾಮಿದು ಪ್ರಸಾದ ಕೊಟ್ಟು ಮಾತಾಡಿಸ್ಕೊಂಡು ಬರೋಣ ಅಂಥೇಳಿ. ಮತ್ತು ಒಂದಷ್ಟು ನನ್ನ ಫ್ರೆಂಡು ಮದುವೆ ಸಾರಿ ಕುಚ್ಚು ಹಾಕೋದಕ್ಕೆ ಕೊಡ್ತೀವಿ ಅಂತ ಹೇಳಿದರು. ಅಲ್ಲಿ ಹೋಗಿ ಅವ್ರ ಹತ್ರ ಇಸ್ಕೊಂಡು ಮತ್ತು ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೋಗಿ ರಾಯರ ಪ್ರಸಾದನ ಕೊಟ್ಟು ಮನೆಗೂ ಕೊಟ್ಟು ಬರೋಣ ಅಂಥೇಳಿ ಹೊರಟಿದ್ದೀನಿ. ಪೂಜೆ ಮಾಡಿಬಿಡ್ಬೇಕು ಫಸ್ಟು ಮನೆಯಲ್ಲಿ. ಮತ್ತು ಸ್ವಲ್ಪ ಯಾಕೋ ಹೆಲ್ತ್ ಇಶ್ಯೂ ಇದೆ ನನಗೂ ನನ್ನ ಮಗಳಿಗಿಬ್ರಿಗೂ. ತುಂಬ ಬಿಸಿಲು ಅಲ್ಲಿ, ಸಿಕ್ಕಾಪಟ್ಟೆ ಬಿಸಿಲು. ಆ ವಾತಾವರಣಕ್ಕೆ ನಾವು ಹೊಂದ್ಕೊಳಕ್ಕಾಗಲಿಲ್ವ ಏನೋ ಗೊತ್ತಿಲ್ಲ. ಬಟ್ ಸಿಕ್ಕಾಪಟ್ಟೆ ಬಿಸಿಲಿದ್ದಿದ್ದಕ್ಕೆ ಒಂಥರ ಬೆಳಗ್ಗೆಯಿಂದ ಡೈರಿಯಾ ಥರ ಆಗ್ಬಿಟ್ಟಿದೆ ಅವನಿಗೂ ನನಗೆ ಇಬ್ರಿಗೂ ಒಂಥರ ಲೂಸ್ ಮೋಷನ್ ಥರ ಆಗ್ತಾಯಿದೆ. ನೀರಿನ ಪ್ರಾಬ್ಲಮ್ ಏನು ಅಂತ ಗೊತ್ತಿಲ್ಲ. ಸೊ ಹಂಗಾಗಿ ಇವಾಗ ಸದ್ಯಕ್ಕೆ ಬೆಳಗ್ಗೆ ತಿಂಡಿಗೂ ಕೂಡ ನಾನು ಮಜ್ಜಿಗೆನೇ ತಿಂದಿಲ್ಲ, ನಾನು ಅವನಿಬ್ಬರು ಮಜ್ಜಿಗೆಯನ್ನು. ಈಗ ಏನಾದ್ರು ಅಡುಗೆ ಅಂದರೆ ಟೊಮೊಟೊ ಸಾರು ಏನಾದರೂ ಮಾಡ್ತೀನಿ ಅಷ್ಟೇ. ಸಿಕ್ ಇನ್ನೂ ಕೂಡ ಟಯರ್ಡ್ನೆಸ್ ಹಾಗೇ ಇದೆ. ಬಟ್ ಪ್ರಸಾದ ಎಲ್ಲ ಇದೆಲ್ಲ ತೊಗೊಂಡೋಗ್ಬೇಕು, ಎಲ್ಲರಿಗೂ ಕೊಡಬೇಕು ಅಂತ ಹೇಳಿಬಿಟ್ಟು ನಾನು ಮನೆಯೆಲ್ಲ ಶುದ್ಧ ಮಾಡಿಕೊಂಡು ಸುಮ್ಮನೆ ದೀಪ ಹಚ್ಚಿದ್ದೀನಿ. ಮತ್ತು ಅಲ್ಲಿಂದ ರಾಯರ ಬೃಂದಾವನ ಕೂಡ ತೊಗೊಂಡು ಬಂದೆ. ನಾಳೆ ಗುರುವಾರ ಅಲ್ವಾ, ಸೊ ನಾಳೆ ಸ್ವಲ್ಪ ಗಂಜಲ ಎಲ್ಲ ಹಾಕಿ ಶುದ್ಧ ಮಾಡಿಬಿಟ್ಟು ಆಮೇಲೆ ಇಡೋಣ ದೇವ್ರ ಮುಂದೆ ಇಟ್ಟು ಆಮೇಲೆ ಪೂಜೆ ಮಾಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಎಲ್ಲ ಇಟ್ಟು ಹಂಗೆ ಏನು ತಂದಿದೆ ಪ್ರಸಾದ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ನಾಳೆ ಬೃಂದಾವನ ಇಟ್ಬಿಟ್ಟು ಪೂಜೆ ಮಾಡ್ತೀನಿ. ಗುರುವಾರ ಒಳ್ಳೆ ದಿನ ಅಲ್ವಾ, ಸೊ ಹಾಗಾಗಿ ನಾಳೆ ಇಟ್ಬಿಟ್ಟು ಪೂಜೆ. ನಂಗೆ ತುಂಬ ಆಸೆ ಇತ್ತು. ಒಳಗಡೆ ಕೇಳಿದೆ ನಾನು, ಫೋರ್ ಫಿಫ್ಟಿ ಅಂತ ಹೇಳಿದ್ರು. ಬಟ್ ಇಷ್ಟೇ ಇಷ್ಟಿತ್ತು ಅದು, ಇಷ್ಟೇ ಫೋರ್ ಫಿಫ್ಟಿ ಇತ್ತು. ಇಷ್ಟೇ ಫೋರ್ ಫಿಫ್ಟಿನ ಆ ಥರ ಅಂದ್ಕೊಂಡು ಆಮೇಲೆ ಹೊರಗಡೆ ಬಂದಾಗ ಸ್ವಲ್ಪ ದೊಡ್ಡದೇ ಅವರು ಟು ಫಿಫ್ಟಿಗೆ ಮಾಡಿಕೊಟ್ರು. ಸೊ ಟು ಫಿಫ್ಟಿಗೆ ಸಿಗ್ತಾಳೆ ಅಂಥೇಳಿ ತೊಗೊಂಡೆ. ಮತ್ತು ಅದಕ್ಕೆ ಮಾಲೆಗಳನ್ನ ಕೂಡ ತೊಗೊಂಡು ಬಂದಿದ್ದೀನಿ. ಫೋಟೋ ಇತ್ತಲ್ಲ, ಅದಕ್ಕೂ ಕೂಡ ಮಾಲೆ ಹಾಕಬೇಕಂತ ತುಂಬಾ ಇಷ್ಟ ಇತ್ತು ನನಗೆ. ಆಮೇಲೆ ಕುಂಕುಮ ಭರಣಿ ತೊಗೊಂಡು ಬಂದಿದ್ದೀನಿ. ಏನಪ್ಪ ಅಂತೇಳಿದ್ರೆ, ನಾನು ಪ್ರತಿ ವರ್ಷ ಇದು ಸಂಕ್ರಾಂತಿ ಹಬ್ಬದ ದಿನ ಎಳ್ಳು ಬೆಲ್ಲ ಬೀರಕ್ಕೆ ಹೋಗ್ತೀನಲ್ವ, ಸೊ ಕುಂಕುಮ ಭರಣಿ ಅದು ಸಪ್ರೇಟ್ ಸಪ್ರೇಟ್ ಇರೋದು ತೊಗೊಂಡಿದ್ದು, ಅದು ಬಿದೋಗ್ಬಿಟ್ಟಿತ್ತು. ಸೊ ಹಾಗಾಗಿ ನನಗೆ ಎಲ್ಲರೂ ತೊಗೋಬೇಕು, ಈ ಸಲ ಚಿಕ್ಕಪೇಟೆಗೆ ಏನಾದ್ರು ಹೋದಾಗಲೇ ತೊಗೊಳ್ಳೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಅಲ್ಲೇ ನನಗೆ ಚೆನ್ನಾಗಿರೋ ಕ್ವಾಲಿಟಿ ತ್ರೀ ಫಿಫ್ಟಿಗೆ ಸಿಕ್ತು. ಸೊ ತೊಗೋಬೇಕು ಅಂತ ಆಸೆ ಆಯಿತು ಅರ್ಶಿನ ಕುಂಕುಮದ ಭರಣಿ, ಅದಕ್ಕೆ ಅಲ್ಲೇ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಅಲ್ಲಿ ಓಪನ್ ಕೂಡ ಮಾಡಿ ನೋಡಿರಲಿಲ್ಲ, ಸುಮ್ಮನೆ ಜಸ್ಟ್ ಮೇಲ್ಗಡೆ ಕವರ್ ಹಾಕಿದ್ರು, ಹಂಗೆ ನೋಡ್ಕೊಂಡು ಎತ್ಕೊಂಡ್ಬಂದಿದ್ದೆ. ಬಟ್ ಇಲ್ಲಿ ಓಪನ್ ಮಾಡೆಲ್ಲ ನೋಡಿದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ ವೈಸು ಅಷ್ಟೇ, ಮತ್ತು ಪ್ರೈಸು ಓಕೆ. ಸೊ ಇವಾಗ ಅದನ್ನು ತೆಗೆದ್ಬಿಟ್ಟು ಎಲ್ಲ ಅಲ್ಲಿ ಪೂಜೆಗೆ ಇಟ್ಟಿದ್ದೀನಿ.
ಸೊ ಸ್ವಲ್ಪ ಹೊತ್ತು ಕೂತ್ಕೊಂಡು ಅವ್ನು ಹೋಗ್ಬಿಟ್ಟು ಆಮೇಲೆ ಅತ್ತೆ ಮಾವ ಮನೆಗೆ ಹೋಗೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಹಾಗೆ vlogನ ಕೂಡ ಸ್ಟಾರ್ಟ್ ಮಾಡಿದೆ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಅಲ್ಲಿ ಅತ್ತೆ ಮಾವ ಮನೆಗೆ ಹೋದ್ಮೇಲೆ ಏನೇನೆಲ್ಲ ಆಗುತ್ತೆ ಅದನ್ನು ಕೂಡ ವ್ಲಾಗಲ್ಲಿ ಹಾಗೆ ಶೇರ್ ಮಾಡ್ತೀನಿ ಆಯಿತಾ. ಸೊ ನನ್ನ ಮಗ ಅಂತೂ ಹೆಂಗಿತ್ತಪ್ಪ ದೇವಸ್ಥಾನದ ಎಕ್ಸ್ಪೀರಿಯೆನ್ಸು?
ಚೆನ್ನಾಗಿದೆ.
ದೇವ್ರು ನೋಡ್ಕೊಂಬಂದಿದ್ದು ಖುಷಿ ಆಯಿತಾ?
ಹ್ಮ್.
ಅವನಿಗೆ ದೇವ್ರು ನೋಡಬೇಕು ಪ್ಲಸ್ ಮೆಟ್ರೋ ಇದು ವಂದೇ ಭಾರತ್ ಟ್ರೈನಲ್ಲಿ ಹೋಗ್ಬೇಕಂತ ತುಂಬ ಆಸೆ ಇತ್ತು. ಸೊ ಹಾಗಾಗಿ ಆ ಕಡೆಯಿಂದ ಬರ್ತಾ ರಿಟರ್ನ್ ವಂದೇ ಭಾರತ್ ಟ್ರೈನಲ್ಲೇ ನಾವು ಬಂದಿದ್ದು. ಇಲ್ಲಿಂದಲೇ ಬುಕ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ವಿ.
ವಂದೇ ಭಾರತ್ ಟ್ರೈನು ಹೆಂಗಿತ್ತೇಳು? ಸೇಮ್ ಮೆಟ್ರೋ ಹೋದಂಗೆ
ಮೆಟ್ರೋ ಇದ್ದಂಗಿತ್ತು ಅಂತ ಮೆಟ್ರೋ ಫೀಲಿಂಗ್ ಸಿಗ್ತಾ ಇತ್ತು ನಮಗೆ, ಆ ಥರ ಇತ್ತು.
ಚಳಿ ಚಳಿ ಚಳಿ, ಒಳಗಡೆ ಎಲ್ಲ ಫುಲ್ಲು ಎ ಸಿ.
ಹ್ಞೂ ಸರಿ ಆಯಿತು, ಆಮೇಲಿಂದ vlog ಕಂಟಿನ್ಯೂ ಮಾಡ್ತೀನಿ ಆಯಿತಾ. ಪ್ರಸಾದ ಎಲ್ಲ ಪ್ಯಾಕ್ ಮಾಡಿಕೊಂಡೆ, ಪೂಜೆ ಎಲ್ಲ ಮಾಡಿದ್ನಲ್ವ, ಪ್ಯಾಕ್ ಮಾಡ್ಕೊಂಡು ಈಗ ಎತ್ಕೊಂಡು ಹೋಗ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ, ತುಂಬಾ ಟಯರ್ಡ್ ಆದಂಗೆ ಆಗ್ತಾಯಿದೆ. ಈ ಬಿಸಿಲಿಗೆ ಇಲ್ಲ ಟ್ರಾವೆಲ್ ಮಾಡೋದಕ್ಕೆ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟಯರ್ಡು, ಒಂಥರ ಸುಸ್ತಾಗ್ತದೆ. ಆದರೆ ಇವತ್ತು ಅವರು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿದಾರಲ್ವ, ಹೋಗ್ಬಿಟ್ಟು ಮಾತಾಡ್ಸ್ಕೊಂಡಂಗೆ ಪ್ರಸಾದ ಕೊಟ್ಟು ಬಂದ್ಬಿಡೋಣ, ಇನ್ನು ಸ್ಯಾರಿ ಕುಚ್ಚು ಬೇರೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಲೇಟ್ ಆದರೆ ಮತ್ತೆ ಅವ್ರದ್ದು ಮದುವೆ ಇರೋದು, ಮದುವೆ ಫಂಕ್ಷನ್ ಇರೋದು, ನನಗೆ ಇಲ್ಲಿ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಹೊರಟಿದ್ದೀನಿ. ನೋಡೋಣ ಬನ್ನಿ, ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೆ. ನಿಜವಾಗ್ಲೂ ಹೆಂಗಿದೆ ಅಂದರೆ ಹಿಂಗೆ ಹಿಂಗೆ ಬಿಟ್ಟರೆ ಹಿಂಗೆ ತೂಗುಡ್ಸೋ ಥರ ಇದೆ ನನಗೆ, ಅಷ್ಟು ಟಯರ್ಡ್. ಕುರುಬ್ರಳ್ಳಿಗೆ ಹೋಗಿ ಬಂದೆ, ಅದೇನು ವೀಡಿಯೋನೇ ಮಾಡ್ಕೊಂಡಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಟಯರ್ಡ್, ಒಂಥರ ಮೈಕೈಲ್ಲ ನೋವು, ಸುಸ್ತು, ಜ್ವರ ಬಂದಂಗೆ ಆಗ್ಬಿಟ್ಟಿದೆ. ಒಂದಷ್ಟು ಸೀರೆಗಳು ಕೊಟ್ಟಿದ್ದಾರೆ, ಆಲ್ಮೋಸ್ಟ್ ಒಂದು ಹನ್ನೊಂದು ಸೀರೆ ಅಂದ್ಕೊಳ್ತೀನಿ. ಇದು ಕೊಟ್ಟಿದ್ದಾರೆ, ಕುಚ್ಚು ಕಟ್ಟೋದಕ್ಕೆ ಕೊಟ್ಟಿದ್ದಾರೆ. ಸೊ ಇವತ್ತಂತೂ ಆಗಲ್ಲ, ನಾಳೆ ಹೋಗ್ಬಿಟ್ಟು ಥ್ರೆಡ್ಡೆಲ್ಲ ತೊಗೊಂಡು ಬಂದು ಸ್ಟಾರ್ಟ್ ಮಾಡಬೇಕು. ಮದುವೆ ಸೀರೆ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಮಾಡಿಕೊಡ್ಬೇಕು ಅವ್ರಿಗೆ ಪಾಪ. ಹಾಗಾಗಿ ಆಲ್ಮೋಸ್ಟ್ ಆಲ್ ಇದೊಂದು ಎಂಟು ಸೀರೆ ಇದೆ, ಇದೊಂದು ಎಂಟು ಸೀರೆ ಮತ್ತು ಇದೊಂದು ಮೂರು ಸೀರೆ, ಇವಾಗ ಹನ್ನೊಂದು ಸೀರೆ ಇದೆ. ಇನ್ನು ನೆಕ್ಸ್ಟು ಇದು ಫಿನಿಶ್ ಮಾಡಿಕೊಡೋಕೆ ಹೇಳಿದ್ದಾರೆ, ಫಿನಿಶ್ ಮಾಡಿಕೊಡ್ತೀನಿ. ಆಮೇಲೆ ನೋಡೋಣ ಹೆಂಗಾಗುತ್ತೆ ಏನು ಅಂಥೇಳಿ. ನಿಜ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ ನನಗಂತೂ, ಕಣ್ಣಿಗೆ ಓಪನ್ ಮಾಡೋಕ್ಕೂ ಆಗ್ತಾಯಿಲ್ಲ. ನಮ್ಮ ಅತ್ತೆ ಮಾವ ಮತ್ತು ಇದಕ್ಕೆ ಏನು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂದ್ರಲ್ಲ ಅಂದ್ಬಿಟ್ಟು ನಾನು ಹೋಗಿದ್ದಷ್ಟೇ. ಅಲ್ಲ ಅವರು ಕೂಡ ಸೀರೆ ಕೊಡೋರು ಕೂಡ ಹೇಳ್ತಾಯಿದ್ರು, ತುಂಬಾ ಹೆವಿ ಟೆಂಪ್ರೇಚರ್ ಇದೆಯಂತೆ, ಈ ಟೈಮಲ್ಲಿ ಹೋಗಿದ್ದೀರಲ್ಲ ನಿಮ್ಗೆ ಗೊತ್ತಾಗಲಿಲ್ವಾ ಅಂತ. ಅದಕ್ಕೆ ನಮ್ಗೆ ನಿಜ ನನ್ನ ಐಡಿಯಾನೇ ಇಲ್ಲ ನನಗೆ, ಆ ಥರ ಅಷ್ಟೊಂದು ಟೆಂಪ್ರೇಚರ್ ಇರುತ್ತೆ ಅಲ್ಲಿ ಅನ್ನೋದೇ ಒಂದು ನಂಗೆ ಐಡಿಯಾ ಇಲ್ಲ. ಅದೇ ಹೇಳ್ತಾಯಿದ್ರು ನ್ಯೂಸಲ್ಲೆಲ್ಲ ಹೇಳ್ತಾಯಿದ್ರು, ತುಂಬಾ ಟೆಂಪ್ರೇಚರ್ ಇದೆ ಇವಾಗ ಸದ್ಯಕ್ಕೆ, ವಯಸ್ಸಾಗಿರೋರೆಲ್ಲ ಜಾಸ್ತಿ ಏನು ಕರ್ಕೊಂಡು ಹೋಗ್ಬೇಡಿ ಅಂತ ಹೇಳ್ತಾಯಿದ್ರು. ನಾವು ಹೋಗೋ ಪ್ಲ್ಯಾನ್ ಇತ್ತು, ಹಂಗಂದ್ಮೇಲೆ ಸುಮ್ಮನೆ ಆದ್ವಿ ಅಂತ.
ಸೊ ನಮಗಂತೂ ಗೊತ್ತಿಲ್ಲ, ಅದೆಲ್ಲ ನೋಡಿಲ್ಲ. ನಮ್ಗೆ ಏನು ಮೈಂಡಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು, ದರ್ಶನ ಮಾಡ್ಕೊಂಬರ್ಬೇಕು ಅಷ್ಟೇ ಇಟ್ಕೊಂಡಿದ್ದು. ಸೊ ದೇವ್ರ ದರ್ಶನ ಎಲ್ಲ ಆಯಿತು. ಏನು ಹೀಗೆ ಮಾಮೂಲಿಯಾಗಿ ಹೋಗಿದ್ರು ಒಂದೆರಡು ದಿನ ನಮಗೆ ಸುಸ್ತು ಟಯರ್ಡ್ನೆಸ್ ಇದ್ದೇ ಇರುತ್ತೆ ಅಷ್ಟು ದೂರ ಟ್ರಾವೆಲ್ ಮಾಡ್ಕೊಂಡು ಬಂದಾಗ. ಸೊ ಇವಾಗಲೂ ಅದೇ ಥರ ಏನಿಲ್ಲ. ಅಲ್ಲಿಂದ ಬರ್ತಾ ಹಾಗೆ ಟ್ಯಾಬ್ಲೆಟ್ ಎಲ್ಲ ತೊಗೊಂಡು ಬಂದೆ ನಾನು ಅದಕ್ಕೆ. ಸೊ ಟ್ಯಾಬ್ಲೆಟ್ ತೊಗೊಂಬಂದೆ. ಇವಾಗ ಒಂಚೂರು ಟ್ಯಾಬ್ಲೆಟ್ ಹಾಕ್ಕೊಂಡು ಸ್ವಲ್ಪ ಕತ್ತು ಹಿಡ್ಕೊಂಡಿದೆ ನನಗೆ, ಕತ್ತು ಹಿಡ್ಕೊಂಡಿದೆ ಮತ್ತು ಲೈಟಾಗಿ ಮೈ ಬಿಸಿ ಆಗ್ತಾಯಿದೆ ಜ್ವರ ಬಂದಂಗೆ. ಅದಕ್ಕೆ ಒಂದು ಡೋಲೋ ಸಿಕ್ಸ್ ಫಿಫ್ಟಿ ಹಾಕ್ಕೊಂಡು ಕತ್ತಿ ಹಿಡ್ಕೊಂಡಿರೋದಕ್ಕೆ ಮಾತ್ರೆ ಕೊಟ್ಟಿದ್ರು, ಅದನ್ನು ಹಾಕ್ಕೊಂಡು ನುಂಗ್ಬಿಟ್ಟು ಮಲ್ಕೊಂಡು ರೆಸ್ಟ್ ಮಾಡ್ತೀನಿ. ಮತ್ತು ಅದಕ್ಕೆ ನಾನು ಅಲ್ಲಿ ಹೋದಾಗ ಏನು vlog ಮಾಡ್ಕೊಂಡಿಲ್ಲ, ಮಾಡ್ಕೊಳಕ್ಕೆ ಮೂಡು ಇರಲಿಲ್ಲ. ಸುಮ್ಮನೆ ಈಚೆ ಬಂದು ಕುತ್ಕೊಂಡ್ಬಿಟ್ಟಿದ್ದೆ ನಾನು. ಅಲ್ಲಿ ಹೋಗಿ ಗಾಳಿ ಈಚೆ ತಣ್ಣ ಗಾಳಿ ಬೀಸುತ್ತೆ ಅಂತ. ಇವ್ರಿಗೂ ಹಸ್ಬೆಂಡ್ಗೂ ಯಾಕೋ ಅವ್ರಿಗೂ ಸ್ವಲ್ಪ ಜ್ವರ ಇದ್ದಂಗಿತ್ತು, ಅದಕ್ಕೆ ಬೇಡ ಅಲ್ಲಿ ನಾನು ಎಲ್ಲೂ ಇರಲಿಲ್ಲ. ಫ್ರೆಂಡ್ ಮನೆಗೆ ಹೋದೆ, ಅವಳ ಮನೇಲೂ ಕೂಡ ಒಂದು ಸೆಕೆಂಡು ಇರಲಿಲ್ಲ. ಇನ್ನೊಬ್ಳು ಫ್ರೆಂಡ್ ಮನೆಗೆ ಹೋದೆ, ಅವಳಿಗಂತೂ ನನ್ನ ಮೇಲೆ ಹತ್ತಿಲ್ಲ, ನನ್ನ ಮಗನ ಕೈಲೇ ಕೊಟ್ಟು ಕಳಿಸಿದ್ದೆ ಪ್ರಸಾದ. ಅಲ್ಲಿಂದ ಅಲ್ಲಿ ಹೋಗಿ ಸೀರೆ ಇಸ್ಕೊಂಡು ಬಂದಿದ್ದೆ ಅಷ್ಟೇ. ಮಾತಾಡೋಕ್ಕೂ ಕೂಡ ಎನರ್ಜಿ ಇಲ್ಲ ನನಗೆ, ಏನು ಮಾಡೋಕ್ಕಾಗಲ್ಲ ಅಷ್ಟೊಂದು. ಸೊ ನಾಳೆಗೆ ಪಿಕಪ್ ಆಗ್ತೀನಿ, ಸ್ಟಡಿ ಆಗ್ತೀನಿ ಅಂತ ನಂಗೆ ಗೊತ್ತಿದೆ. ಸೊ ಇವಾಗ ಅಲ್ಲಿ ಹೋಗಿ vlog ಮಾಡಲಿಲ್ವಲ್ಲ, ಸೊ ಹಂಗಾಗಿ ಒಂದಿಷ್ಟು ಸ್ವಲ್ಪ ಮಾತಾಡೋಣ ಅಂತೇಳಿ ಮಾತಾಡಿದ್ದು. ಇವಾಗ ಈ ಸೀರೆಗಳನ್ನೆಲ್ಲ ಎತ್ತಿಟ್ಬಿಟ್ಟು ನಾಳೆ ನೋಡೋಣ, ಹೋಗಿ ದಾರ ತೊಗೊಂಡು ಬರ್ತೀನಿ ಅಷ್ಟೆ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ಬೇಕು. ಬೇಗ, ಎಷ್ಟು ಬೇಗ ಸಾಧ್ಯನೋ ಅಷ್ಟು ಬೇಗ ರೆಡಿ ಮಾಡ್ಕೊಟ್ಬಿಡ್ಬೇಕು. ಮತ್ತು ನೆಕ್ಸ್ಟ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಲ್ಲಿಂದ ಏನೇನೆಲ್ಲ ತೊಗೊಂಡು ಬಂದೆ ಅಂತ ಹಾಗೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ. ಸೊ ಇದು ಬಂದುಬಿಟ್ಟು ಕುಂಕುಮಣಿ ನಾನೇನು ಅಲ್ಲಿಂದ ತೊಗೊಂಡು ಬಂದೆ ಅಂದಲ್ಲ, ಸೊ ಅದು ಒಂದು ಕ್ಯಾಪ್ ಮಾತ್ರ ಯಾಕೋ ಸ್ವಲ್ಪ ಲೂಸ್ ಅನ್ನಿಸ್ತಾ ಇದೆ. ಅದಕ್ಕೆ ಚೇಂಜ್ ಮಾಡಿ ನೋಡಿದೆ ಆ ಕಡೆ ಈ ಕಡೆ ಅಂತ, ಬಟ್ ಅದು ಹಂಗೆ ಇತ್ತು ಒಂದು ಕ್ಯಾಪು, ಏನು ಪ್ರಾಬ್ಲಮ್ ಆಗಲ್ಲ, ಅಷ್ಟೊಂದೇನು ತುಂಬ ಲೂಸ್ ಆ ಥರ ಎಲ್ಲ ಏನಿಲ್ಲ. ಬಟ್ ಕ್ವಾಲಿಟಿ ವೈಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಾನು ತೊಗೊಂಡಿದ್ದು ತ್ರೀ ಫಿಫ್ಟಿ ಇದು ಕೊಟ್ಟಿದ್ದಂಥದ್ದು. ಬಟ್ ಎಲ್ಲೂ ಬಾರ್ಗೇನಿಂಗ್ ಇರಲಿಲ್ಲ, ಅವ್ರು ಎಷ್ಟು ಪ್ರೈಸ್ ಹೇಳ್ತಾರೆ ಅಷ್ಟೇ ದೇವಸ್ಥಾನದ ಒಳಗಡೆ ನಾವು ಕೊಟ್ಟು ತೊಗೊಂಡು ಬಂದಿದ್ದು. ಇದನ್ನೆಲ್ಲ ನಾನು ದೇವಸ್ಥಾನದ ಹೊರಗಡೆ ತೊಗೊಂಡು ಬಂದೆ. ಫಸ್ಟ್ ಬಂದುಬಿಟ್ಟು ಕ್ರಿಸ್ಟಲ್ ಮಣಿ ಏನಿದೆ ಅದು ದೇವರ ಫೋಟೋಕ್ಕೆ, ರಾಯರ ಫೋಟೋಕ್ಕೆ ಹಾಕೋದಕ್ಕೆ ಅಂತೇಳಿ. ಸೊ ಅದಕ್ಕೆ ಬಂದುಬಿಟ್ಟು ಒನ್ ಟ್ವೆಂಟಿ ರುಪೀಸ್ ಕೊಟ್ಟೆ. ಅವ್ರು ಹೇಳಿದ್ದು ಒನ್ ಫಿಫ್ಟಿ, ಲಾಸ್ಟ್ ಅಂದರೆ ಫೈನಲ್ ಒನ್ ಟ್ವೆಂಟಿ ಮಾಡಿಕೊಟ್ರು. ಇದು ನೆಕ್ಸ್ಟ್ ಬಂದುಬಿಟ್ಟು ಈ ಥರ ಗಂಧದ ಇದ್ರ ಥರ ಇದೆ ಅದು. ಅದು ಬಂದ್ಬಿಟ್ಟು ಅವರು ಒನ್ ಫಿಫ್ಟ್ ಒನ್ ಟ್ವೆಂಟಿನೋ ಏನೋ ಹೇಳಿದ್ರು, ಬಟ್ ಅದೇನೋ ಡಬಲ್ ಸ್ಟ್ಯಾಂಡ್ ಮೇಡಮ್ ಅಂಥೇಳಿ. ಸೊ ಅದಕ್ಕೆ ನಾನು ಏಯ್ಟಿ ರುಪೀಸ್ ಮಾಡಿಸ್ಕೊಂಡೆ. ಅದಾದಮೇಲೆ ದೇವರ ಅಕ್ಷತೆ, ರಾಯರ ಅಕ್ ಮಂತ್ರಾಕ್ಷತೆ, ಅದಾದಮೇಲೆ ಬೃಂದಾವನ ನಾನೇನು ತೊಗೊಂಡು ಬಂದಿದ್ದೆ ಅದು. ಇದಕ್ಕೆ ಅವ್ರು ಹೇಳಿದಂಥ ಪ್ರೈಸ್ ಬಂದುಬಿಟ್ಟು ಫೋರ್ ಹಂಡ್ರೆಡ್ ಅಂದ್ಕೊಳ್ತೀನಿ I think. ನಾನು ಆಮೇಲೆ ಎಷ್ಟು ಕಮ್ಮಿ ಮಾಡಿಕೊಡ್ತೀರಾ ಅಂತ ಕೇಳಿದೆ, ಅವರು ತ್ರೀ ಹಂಡ್ರೆಡು ಇಲ್ಲ ತ್ರೀ ಫಿಫ್ಟಿ ಹೇಳಿದ್ರು, ತ್ರೀ ಹಂಡ್ರೆಡ್ ಅಂತ ಹೇಳಿದ್ರು. ಆಮೇಲೆ ತ್ರೀ ಲಾಸ್ಟ್ ತ್ರೀ ಹಂಡ್ರೆಡ್ ಮಾಡಿಕೊಡ್ತೀನಿ ಅಂತ ನಾನು ಬಂದುಬಿಟ್ಟು ಇಲ್ಲ ಟೂ ಫಿಫ್ಟಿ ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಸೊ ಟೂ ಫಿಫ್ಟಿ ಮಾಡಿಕೊಟ್ರು. ಇದು ಬಂದುಬಿಟ್ಟು ಒಂಥರ ಫೈಬರಲ್ಲೇನೋ ಇದೆ, ಬಟ್ ವೆಯ್ಟ್ ಇದೆ, ತುಂಬ ವೆಯ್ಟ್ ಇದೆ. ನನಗೆ ಭಯ ಆಗ್ತಾಯಿತ್ತು ಅಲ್ಲಿಂದ ತರುವಾಗ, ಏನಾದರೂ ಬ್ಯಾಗ್ ಒಳಗಡೆನೆ ಅಂದರೆ ಸಪ್ರೇಟ್ ಮಾಡಿ ಇಟ್ಟಿದ್ದೆ ಅದನ್ನೆಲ್ಲ. ಬಟ್ ಏನಂದರೆ ಬ್ಯಾಗ್ ಜೊತೆ ಅಲ್ಲಿ ಇಲ್ಲಿ ಇಡುವಾಗ ಏನಾದರೂ ಇದಾಗ್ಬಿಡುತ್ತಾ ಅಂಥೇಳಿ, ಡ್ಯಾಮೇಜ್ ಆಗಿಬಿಡುತ್ತಾ ಅಂತ ಭಯ ಇತ್ತು. ಬಟ್ ಏನೂ ತೊಂದರೆ ಆಗಲಿಲ್ಲ. ಅಲ್ಲಿಂದ ಅದು ತಂದಮೇಲೆ ನಾನು ಗಂಜಲದಲ್ಲಿ ತೊಳೆದ್ಬಿಟ್ಟು ದೇವ್ರ ಪೂಜೆಗೆ ಇಡೋಣ ಅಂದ್ಕೊಂಡೆ. ಬಟ್ ನನಗೆ ಗಂಜಲ ಅಂದರೆ ಹಿಂದಿನ ದಿನ ಅದೇ ಟಯರ್ಡ್ ಆಗಿತ್ತಲ್ವ, ಸೊ ಹಾಗಾಗಿ ನಾನು ಏನೂ ತರಕ್ಕೆ ಹೋಗಲಿಲ್ಲ. ಗ್ರಂಥಿಗೆ ಅಂಗಡಿಗೆ ಹೋಗಿ ಕೇಳಿದರೆ ಸಿಗ್ತಾಯಿತ್ತು. ಬಟ್ ಅದಕ್ಕಿಂತ ಅರಿಶಿನ ನೀರು ಕೂಡ ಶ್ರೇಷ್ಠವಾಗೇ ಇರುತ್ತೆ ಅಂದ್ಬಿಟ್ಟು ಅರಿಶಿನ ನೀರಲ್ಲೇ ನಾನು ಶುದ್ಧ ಮಾಡಿಬಿಟ್ಟು ಅದನ್ನು ಪೂಜೆಗಿಟ್ಟೆ. ಸೊ ನನಗೆ ಗೊತ್ತಿಲ್ಲ ಯಾವ ರೀತಿ ಏನು ಪೂಜೆ ಮಾಡಬೇಕಂತ, ಬಟ್ ನನ್ನ ಭಕ್ತಿಯಿಂದ ನಾನು ದೇವ್ರಿಗೆ ಹೆಂಗೆ ಪೂಜೆ ಮಾಡಬೇಕಂತ ಅಂದ್ಕೊಂಡಿದ್ದೀನೋ ಅದೇ ರೀತಿ ನಾನು ದೇವ್ರಿಗೆ ಪೂಜೆ ಮಾಡ್ತೀನಿ. ಸೊ ನಾನು ನಿಮಗೆ ಕಾಮಧೇನು ಕ್ಷೇತ್ರದಲ್ಲಿ ನಾನು ರಾಯರ ಏನು ಮೂರ್ತಿ ತೊಗೊಂಡು ಬಂದಿದ್ದೆ, ಅವಾಗಿಂದ ಇದೊಂದು ಆಸೆ ಇತ್ತು ನನಗೆ ತರಬೇಕು ಬೃಂದಾವನ ಅಂಥೇಳಿ. ಅದು ಕೂಡ ಮಂತ್ರಾಲಯದಿಂದನೇ ತರಬೇಕು, ಆ ಒಂದು ಕ್ಷೇತ್ರದಿಂದನೇ ಅಂತ ಇತ್ತು. ಅದೇ ರೀತಿ ತೊಗೊಂಡು ಬಂದು ನಾನು ದೇವರ ಹತ್ರ ಇಟ್ಬಿಟ್ಟು ಪೂಜೆ ಕೂಡ ಮಾಡಿದ್ದೀನಿ. ಸೊ ಈ ರೀತಿಯಾಗಿ ಮಾಡಿದ್ದೀನಿ. ಖುಷಿ ಆಗ್ತಾಯಿತ್ತು ನನಗೆ ಇದೆಲ್ಲ ಮಾಡಿದೆ ಅಂತ ಹೇಳ್ಬಿಟ್ಟು. ಸೊ ರಿಟರ್ನ್ ಆಗ್ತಾ ಟ್ರೈನಲ್ಲಿ ತೆಕ್ಕೊಂಡಿದ್ದ ಒಂದಷ್ಟು ಫೋಟೋಸ್ ಇದೆ, ಅದನ್ನು ಶೇರ್ ಮಾಡ್ತೀನಿ ನೋಡಿ, ನಿಮಗೂ ಇಷ್ಟ ಆಗ್ಬೋದು. ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ thanks for watching.